ವಾಯ್ಸ್ ಆಫ್ ಪಬ್ಲಿಕ್ನ ವೀಕ್ಷಕರಿಗೆ ನನ್ನ ಆತ್ಮೀಯ ಸ್ವಾಗತ. ಕೂಳೂರು ಬ್ರಿಡ್ಜಿನಲ್ಲಿ ದಿಢೀರ್ ತೇಪೆ ಕಾರ್ಯ ಆರಂಭಿಸಿದ್ದರಿಂದ ಕೊಟ್ಟಾರ ಪ್ವೈವೋವರ್‌ನಿಂದ ಬೈಕಂಪಾಡಿವರೆಗಿನ ರಸ್ತೆ ಸಂಪೂರ್ಣ ಬ್ಲಾಕ್ ಆಗಿದೆ. ತೇಪೆ ನಡೆಸುವ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲಾಡಳಿತವಾಗಲಿ, ಟ್ರಾಫಿಕ್ ಪೊಲೀಸರಾಗಲಿ ಸಾರ್ವಜನಿಕರಿಗೆ ಯಾವುದೇ ಮಾಹಿತಿ ನೀಡದ ಕಾರಣ ವಾಹನ ಸವಾರರು ರಸ್ತೆಯಲ್ಲೇ ಬಾಕಿಯಾಗಿ ಪರದಾಟ ನಡೆಸಿದ್ದಾರೆ. ಕಳೆದ ಬಾರಿ ಕೂಳೂರು ಬ್ರಿಡ್ಜ್ ಬಳಿ ಇಂಟರ್ಲಾಕ್ ಅಳವಡಿಸುವ ನೆಪದಲ್ಲಿ ಇಡೀ ಸುರತ್ಕಲನ್ನು ಬ್ಲಾಕ್ ಮಾಡಿದ್ದ ಜಿಲ್ಲಾಡಳಿತ ಸಾರ್ವಜನಿಕರಿಗೆ ಇನ್ನಿಲ್ಲದ ತೊಂದರೆಯನ್ನು ಕೊಟ್ಟಿತ್ತು. ಇದೀಗ ಈ ಬಾರಿಯೂ ಜಿಲ್ಲಾಡಳಿತ ಜನರಿಗೆ ಯಾವುದೇ ಮಾಹಿತಿ ನೀಡದೆ ತೇಪೆ ಕಾರ್ಯ ಆರಂಭಿಸಿ ವಾಹನ ಸವಾರರಿಗೆ ಇನ್ನಿಲ್ಲದ ತೊಂದರೆ ಕೊಡಲಾರಂಭಿಸಿದೆ. ಕಳೆದ ಬಾರಿ ರಸ್ತೆ ಬಂದ್ ಮಾಡಿದ್ದರಿಂದ ಎದೆ ನೋವಿನಿಂದ ಬಳಲುತ್ತಿದ್ದ ಮಹಿಳೆಯೋರ್ವರು ಸಕಾಲದಲ್ಲಿ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಲಾಗದೆ ದುರಂತ ಅಂತ್ಯ ಕಂಡಿದ್ದರು. ಈ ಕೂಳೂರು ಬ್ರಿಡ್ಜಿನ ಗೋಳು ಈ ಯುಗದಲ್ಲಿ ಮುಗಿಯುವ ಲಕ್ಷಣ ಗೋಚರಿಸುತ್ತಿಲ್ಲ. ಇಂದು ಯಾವುದೇ ಮಾಹಿತಿ ನೀಡದೆ ಕೂಳೂರು ಬ್ರಿಡ್ಜ್ ಬಳಿ ತೇಪೆ ಕಾರ್ಯ ನಡೆಸುತ್ತಿರುವುದರಿಂದ ಹೆದ್ದಾರಿ ಸಂಪೂರ್ಣ ಬ್ಲಾಕ್ ಆಗಿದೆ. ಕೇವಲ ಐದಾರು ಮಂದಿ ಸಿಬ್ಬಂದಿ ಕಾಟಾಚಾರಕ್ಕೆಂದು ತೇಪೆ ಹಾಕುತ್ತಿದ್ದು, ಇಂದು ಮುಗಿಯುವ ಲಕ್ಷಣ ಕಾಣ್ತಾ ಇಲ್ಲ. ಆಂಬ್ಯುಲೆನ್ಸ್ನವರು ಸಿಕ್ಕ ಸಿಕ್ಕ ಓಣಿಯಲ್ಲಿ ಎದ್ದು ಬಿದ್ದು ರೋಗಿಗಳನ್ನು ಆಸ್ಪತ್ರೆಗೆ ಸಾಗಿಸಲು ಹರಸಾಹಸ ಪಡುತ್ತಿದ್ದಾರೆ. ಟ್ರಾಫಿಕ್ ಜಾಮ್ನಿಂದ ತಪ್ಪಿಸಿಕೊಳ್ಳಲು ಲಾರಿಯೊಂದು ಕೂಳೂರು ಸರ್ವಿಸ್ ರೋಡ್ಗಿಳಿದಿತ್ತು. ಈ ವೇಳೆ ಟ್ರಾಫಿಕ್ನಲ್ಲಿ ಸಿಲುಕಿದ್ದ ಬಸ್ ಚಾಲಕರು ಲಾರಿ ಚಾಲಕನ ಮೇಲೆ ಹಲ್ಲೆ ನಡೆಸಿದ ಘಟನೆಯೂ ನಡೆಯಿತು.
ಇಂದು ಮಧ್ಯಾಹ್ನದಿಂದ ಸಂಜೆಯವರೆಗೂ ರಸ್ತೆಯಲ್ಲೇ ವಾಹನ ಬಾಕಿಯಾಗಿದೆ. ಆಸ್ಪತ್ರೆ, ಕೆಲಸ, ಶಾಲೆ ಇತ್ಯಾದಿ ಕೆಲಸಗಳಿಗೆ ತೆರಳುವ ಜನರೆಲ್ಲ ರಸ್ತೆಯಲ್ಲೇ ಬಾಕಿಯಾಗಿದ್ದಾರೆ. ಕಳೆದ ಬಾರಿ ಕೇವಲ ಐವತ್ತು ಮೀಟರ್ ಇಂಟರ್ಲಾಕ್ ಹಾಕಲು ರೋಡೆಲ್ಲ ಬಂದ್ ಮಾಡಿದ್ದ ಜಿಲ್ಲಾಡಳಿತ ಈ ಬಾರಿ ಯಾವುದೇ ಮಾಹಿತಿ ನೀಡದೆ ರಸ್ತೆ ಬಂದ್ ಮಾಡಿದ್ದು ಯಾಕೆ? ವಾಹನ ದಟ್ಟಣೆ ಹೆಚ್ಚಿರುವ ಹಗಲು ಹೊತ್ತಿನಲ್ಲೇ ರಸ್ತೆಗೆ ತೇಪೆ ಹಾಕಿದ್ದು ಯಾಕೆ? ರಾತ್ರಿ ಇವರಿಗೆ ಪುರ್ಸೊತ್ತು ಇರಲಿಲ್ಲವೇ? ಕೂಳೂರು ವಿಷಯದಲ್ಲಿ ಜಿಲ್ಲಾಡಳಿತ ಯಾಕೆ ಹೀಗೆ ನೀರಲ್ಲಿ ಬಿದ್ದವರ ಹಾಗೆ ವರ್ತಿಸುತ್ತಿದೆ? ಟ್ರಾಫಿಕ್ ಪೊಲೀಸರು ಎಲ್ಲಿದ್ದಾರೆ? ಹೊಸ ಜಿಲ್ಲಾಧಿಕಾರಿ ಎಲ್ಲಿದ್ದಾರೆ? ಇವರನ್ನು ಹೇಳುವವರು ಕೇಳುವವರು ಯಾರೂ ಇಲ್ಲವಾ? ಜನಪ್ರತಿನಿಧಿಗಳಿಗಾದರೂ ಜವಾಬ್ದಾರಿ ಬೇಡವಾ? ಕೂಳೂರು ಹೊಸ ಸೇತುವೆ ನಿರ್ಮಾಣವಾಗಲು ಇನ್ನು ಎಷ್ಟು ದಿನ ಬೇಕು ಸ್ವಾಮಿ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. Voice of public, Surathkal.